ನಿನ್ನೆ ಮಾಡಿದಂಥ ಈ ಗೀಜುಗನ ಗೂಡು ಒಂದು ವಿಶಿಷ್ಟವಾದ ಹಕ್ಕಿಗಳ ಮತ್ತು ಈ ಲೋಕದ ಪ್ರಪಂಚದ ಅನ್ಯ ಜೀವಿಗಳು ಯಾವ ರೀತಿ ಇರ್ತಾವೆ. ಈ ಗುಬ್ಬಿಯ ಅಥವಾ ಗೀಜುಗದ, ಗೀಜು ಅಂದ್ರೆ ಗುಬ್ಬಿ ಆಕಾರದಾಗ ಇರ್ತದೆ ಅಂತ ಹೇಳಿನಿ. ಈ ಪಾಠವನ್ನು ಬರೆದವರು ಯಾರು ಅಂತ ಹೇಳಿನಿ, ಪೂರ್ಣಚಂದ್ರ. ಅದೇ ರೀತಿಯಾಗಿ ನಾವು ಇವತ್ತು ಆ ಪಾಠದ ವಿವರಣೆಯನ್ನು ಕಾಣಬೇಕು. ಆ ಪಾಠದ ವಿವರ ನೋಡ್ರಿ, ನೀವು ಎಲ್ಲ ನೋಡಿರ್ತೀರಿ. ಯಾರು ಕತೆ ಕಾದಂಬರಿ ಸಾಹಿತಿಗಳು ಏನಪ್ಪ ತಲೆಯೊಳಗೆ ವಿಷಯವನ್ನು ಇಟ್ಟುಕೊಂಡು ಬಂದಿಲ್ಲ, ಆದ್ರೆ ಅವರಿಗೆ ನೋಡಿದಂಥ ವಿಷಯಗಳನ್ನು ಬರೆಯುವ ಹವ್ಯಾಸವಿದೆ. ಆದ್ರೆ ನಮಗೆ ಆ ಹವ್ಯಾಸಗಳನ್ನು ಬರೀಲಿಕ್ಕೆ ಟೈಮ್ ಇಲ್ಲ. ನಾವು ಎಲ್ಲೋ ಒಂದು ಪಿಕ್ಚರ್ದಲ್ಲಿ ಅಥವಾ ಒಂದು ಸಿನಿಮಾದಲ್ಲಿ ಒಂದು ಹಾಸ್ಯ ಸೀನವನ್ನು ನೋಡ್ತೀವಿ. ಅವ್ರು ಅಂತಾರೆ, ನೀವೇನಂತೀರಿ, ನಮ್ಮ ಕಾಲೇಜ್ನಾಗ ನಮಗೆ ಹಿಂಗಾಗಿದ್ದೇವೆ. ಆದ್ರೆ ಅದನ್ನು ಅವರು ಬರೆದು ಒಂದು ಹಾಸ್ಯ ಪ್ರಸಂಗದ ರೂಪದಲ್ಲಿ ಹೊರಗಡೆ ತಂದರು. ನಾವು ಆ ಕ್ಷಣವನ್ನು ಅನುಭವಿಸಿ ಅಲ್ಲೇ ಮರೆತು ಬಿಟ್ಟಿವಿ. ನಮಗೆ ಅವರಿಗೆ ಇಷ್ಟೇ ವ್ಯತ್ಯಾಸ. ಯಾಕಂದ್ರೆ ಅವರು ಅದನ್ನು ಹೊರಗೆ ತಂದ ಅದನ್ನು ಪಬ್ಲಿಕ್ ಮಾಡಿದ್ರು. ನಮ್ಮಲ್ಲಿ ಹಲವಾರು ವಿಚಾರಗಳಿರ್ತಾವೆ. ಆ್ಯಕ್ಚುಲಿ ಒಂದು ಧಾರವಾಡ ವಿಶ್ವವಿದ್ಯಾಲಯದ ಪ್ರಕಾರ ಒಂದು ರೂಲ್ಸ್ ಇತ್ತು, ಒಂದು ನಿಯಮ ಏನಂದ್ರೆ BA ಆಗಲಿ, BSc ಆಗಲಿ, ಯಾವುದೋ BCom ಆಗಲಿ, ಕನ್ನಡ ವಿದ್ಯಾ ಪಠ್ಯಪುಸ್ತಕದಲ್ಲಿ ಅಥವಾ ಯಾವುದೇ ಒಂದು ಸಬ್ಜೆಕ್ಟದಲ್ಲಿ ಅವರಿಗೆ ಒಂದು ವಿಷಯದ ಆಧಾರಿತವಾದ ಒಂದು ಕಾದಂಬರಿ ಅಥವಾ ಒಂದು ಕಥೆಯ ಪುಸ್ತಕವನ್ನು ಅಥವಾ ಒಂದು ಸುಮಾರು 10ರಿಂದ 12 ಕವನಗಳನ್ನು ಬರೆದಂಥ ಒಂದು ಸ್ವಂತ ಕವನಗಳು, ಬೇರೆಯವರಿಂದ ಬಂದದ್ದಲ್ಲ, ಸ್ವಂತ ಕವನಗಳನ್ನು ಬರೆದು ಆ ಒಂದು ಪುಸ್ತಕವನ್ನು ತಮ್ಮ ಕಾಲೇಜಿನ ಮೂಲಕ ಅಚ್ಚು ಹಾಕಿಸ್ಬೇಕು, ಪ್ರಿಂಟ್ ಹಾಕಿಸ್ಬೇಕು ಅಂತ. ಬಟ್ ಆ ಜ್ಞಾನ ಈಗ ನಮ್ಗೆ ಹೆಂಗದ ರೀ, ಮೊಬೈಲ್ ಬಂದ ತಕ್ಷಣ ನಮಗೆಲ್ಲವನ್ನು ಮರೆತು ಬಿಟ್ಟಿವಿ. ನೋಡ್ರಿ, ಬೀಚಿ ಆಗಲಿ, ಪ್ರಾಣೇಶ್ ಆಗಲಿ, ಯಾರೋ ಹಿಂದಿರುವಂಥ ಹಳೆ ವ್ಯಕ್ತಿಗಳು, ಅವ್ರು ಯಾರೂ ಮೊಬೈಲ್ ಇರಲಿಲ್ಲ. ಅವರಲ್ಲಿ ಏನಿತ್ತು, ಅನೇಕ ವಿಚಾರಗಳು ಕಳೀತಾ ಇದ್ವು. ಅದಕ್ಕೆ ನೋಡ್ರಿ ಎಷ್ಟು ಜ್ಞಾನ ಇರ್ತದೆ, ನಿಮಗೂ ಗೊತ್ತಿರ್ತದೆ. ಒಮ್ಮೆ ಏನಾಯ್ತಂತ, ಒಂದು 4 ಜನ ಸ್ನೇಹಿತರು ಕೂಡಿ ಒಬ್ಬ ಸ್ನೇಹಿತನ ಮನೆಗೆ ಹೋಗ್ಬೇಕಾಗಿತ್ತು. ಆ ಸ್ನೇಹಿತ ಬಹಳ ಬುದ್ಧಿವಂತಿದ್ದ. ಬುದ್ಧಿವಂತಂದ್ರೆ ಹೆಂಗಿದ್ದ, ಏನೋ ಸಮಯಕ್ಕೆ ತಕ್ಕಂಗೆ ಅವನು ಕಾಮಿಡಿ ಮಾಡಿಬಿಟ್ಟು ಹಾಸ್ಯವನ್ನು ಮಾಡಿ ಆ ಸಮಯವನ್ನು ಹೊರದಾಕ್ತಿದ್ದ. ಅದನ್ನೇ ಬೇರೆ ಸ್ನೇಹಿತರು ಏನು ಮಾಡ್ತಿದ್ರಪ್ಪ, ಅದನ್ನು ವಿಪರೀತ ತಗುವಂಥ ಕೆಲವು ಸ್ನೇಹಿತರಿದ್ದರು. ಅವರು ವಿಶೇಷವಾಗಿ ಏನಂದ್ರು, ಇವತ್ತು ಇವನ ಮನೆಗೆ ಎಲ್ಲರೂ ಚಹಾ ಕುಡಿಯಕ್ಕೆ ಹೋಗುದು, ಇನ್ನು ಇಲ್ಲ ಅನ್ನಕ್ಕೆ ಬರುದಿಲ್ಲ, ಎಲ್ಲ ಫ್ರೆಂಡ್ಸ್ ಇದ್ರು. ಅದಕ್ಕೆ ಮನೆಗೆ ಹೋಗಿ ಹೇಳ್ದ, ಇವತ್ತು 4 ಜನ ನನ್ನ ಫ್ರೆಂಡ್ಸ್ ಬರ್ತಾರೋ, ಚಹಾ ಮಾಡುದು. ಆ ಚಹಾ ಮಾಡುವಂತ ತಕ್ಷಣ ಅವಾಗಿನ ಪರಿಸ್ಥಿತಿ ಈಗಿನ ಥರ ಓಣಿ ಓಣಿ ಒಂದು ಅಂಗಡಿ ಇರಲಿಲ್ಲ. ಸಂತಿಗೆ ಹೋದ್ರೆ ಮಾತ್ರ ಸಾಮಾನು ತರಬೇಕು, ಇಲ್ಲಾಂದ್ರೆ ಮನ್ಯಾಗ ಮತ್ತೆ ಮುಂದಿನ ವಾರ ಸಂತಿಗೆ ಹೋದಾಗ ಏನೋ ಸಾಮಾನು ತರಬೇಕು. ಅಕ್ಕಪಕ್ಕದಲ್ಲಿ ಯಾವುದೋ ಕಿರಾಣಿ ಅಂಗಡಿ ಇರಲಿಲ್ಲ. ಅಂಥದ್ರಾಗ ಅವ್ರು ಹೆಂಡ್ತಿ ಹೇಳಿದ್ಲು, ರೀ ಸಂತಿ ಇನ್ನೂ 2 ದಿನದ ಸಕ್ಕರೆ ಮುಗಿದೋಗ್ಯದ.
ಸಕ್ಕರೆ ಮುಗಿದು ಹೋಗ್ಯದ ನೋಡ್ರಿ, ಎಷ್ಟು ಚಾಣಾಕ್ಷಿದ್ದ. ಅದೇ ಪುಸ್ತಕ ಓದೋದ್ರಿಂದ ವಿದ್ಯೆಯಲ್ಲಿ ಕೆಲವೊಂದು ವಿಚಾರಗಳು ಬರ್ತಾವೆ. ನಾವು ಈಗ ಒಬ್ಬರ ಮಾತಿಗೆ ಇನ್ನೊಬ್ಬರ ಮಾತನ್ನ ಟೊಂಕು ಮಾತಾಡ್ತೀವಿ. ಆ ಮಾತಾಡಿದ್ರೆ ನಾವು ಗ್ರೇಟ್. ಯಾರೋ ಏನಾದರೂ ಅಂದ್ರೆ ಅದಕ್ಕೊಂದು ಅಪೋಸ್ ಮಾತಾಡಿದ್ರೆ ಕಾಮಿಡಿ ಮಾಡಿ ಹೋಗ್ತೀವಿ. ಅದಲ್ಲ, ಆ ಕಾಮಿಡಿ ಅಂದ್ರೆ ಹಾಸ್ಯ ಪ್ರಸಂಗ ಹೆಂಗೆ ಕ್ರಿಯೇಟ್ ಆಗ್ತದೆ ನನಗೆ. ಆವಾಗ ಅವೇನು ಮಾಡಿದ, ಸಕ್ಕರೆ ಇಲ್ಲದ 4 ಕಪ್ ಚಹಾ ಮಾಡು. ಸಕ್ಕರೆ ಇಲ್ಲದ 4 ಕಪ್ ಚಹಾ ಮಾಡು. ಏನ್ರಿ ಫ್ರೆಂಡ್ಸ್ ಮನೆಗೆ ಬರಾಕತ್ತಾರೆ, 4 ಕಪ್ ಚಹಾ ಸಕ್ಕರೆ ಇಲ್ಲದ ಕೊಟ್ರೆ ನಿಮ್ಮ ಮಕ್ಕಕ್ಕೆ ಹೋಗದಾರು ಅಂತಂದ. ಅವ್ರು ಯಾರೂ ನಿನ್ನ ಮಕ್ಕಕ್ಕಲ್ಲ, ಅವ್ರ ಬಾಯಿಂದ ಮಾತು ಬರಬಾರ್ದು, ಅಷ್ಟು ಚಂದ ನಾ ಮಾಡ್ತೀನಿ, ನೀ 4 ಕಪ್ ಚಹಾ ಮಾಡು. 4 ಕಪ್ ಚಹಾ ಮಾಡಿ ತಂದು ಅವ್ರ ಮುಂದೆ ಇಡ್ತಾನೆ. ಒಂದು ಮಾತು ಮಾತಾಡ್ತಾನೆ, ಏನ ಇವತ್ತು ನೋಡಪ್ಪ, ಇವತ್ತೆಲ್ಲರೂ ನನ್ನ ಮನೆಗೆ ಚಹಾ ಕುಡಿಯಾಕೆ ಬಂದಿರಿ, ಓಕೆ, ಈ ಸಂಡೇ ನನ್ನ ಮನೆಗೆ ಬಂದಿರಿ, ಆದ್ರೆ ನಾವೊಂದು ವಿಶೇಷ ಮಾಡೀನಿ, ನಾನು ನನ್ನ ಮಿಸ್ಸಸ್ ಕೂಡಿ ಒಂದು ವಿಶೇಷ ಮಾಡೀನಿ. ಏನಂದ್ರೆ ಇದ್ರ ಒಳಗೆ ಒಂದು ಕಪ್ಪಿನೊಳಗೆ ಸಕ್ಕರೆ ಇಲ್ಲ. ಯಾರಿಗೆ ಆ ಕಪ್ ಬರ್ತದಲ್ಲ ಅವ್ರ ಮನೆಗೆ ಎಲ್ಲರೂ ಮುಂದಿನ ರವಿವಾರ ಎಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಊಟಕ್ಕೆ ಹೋಗೋದು. ಎಲ್ಲರೂ ಚಹಾ ಕುಡಿದ್ರು. ಕುಡಿದ ನಂತರ ಯಾರೂ ಹೇಳಿಲ್ಲ. ಅದ್ರಾಗ ಒಬ್ಬ ಏನಂದ, ಏನು ನನ್ನ ಕಪ್ಪಿಗೆ ಇಷ್ಟೊಂದು ಸಕ್ಕರೆ ಹಾಕಿರಿ, ಎಷ್ಟು ಸಕ್ಕರೆ ಐತಿ ನೋಡ್ರಿ. ಎಲ್ಲರೂ ಸಕ್ಕರೆ ಇಲ್ಲದನ್ನ ಚಹಾ ಕುಡಿದ್ರು, ಆದ್ರೆ ಹೇಳಿದ್ರೆ ಇವರೆಲ್ಲರೂ ನನ್ನ ಮನೆಗೆ ಊಟಕ್ಕೆ ಬರ್ತಾರೋ, ಅದು ದೊಡ್ಡ ಮಾತಲ್ಲ. ಬಟ್ ಎಲ್ಲರ ಬಾಯಿಯನ್ನು ಮುಚ್ಚಿಸಿ ಒಂದು ಹಾಸ್ಯ ಪ್ರಸಂಗವನ್ನು ಕ್ರಿಯೇಟ್ ಮಾಡಿ ಆ ಮನುಷ್ಯರನ್ನ ಸಂತೋಷವಾಗಿ ಅವ್ರು ಹೊರಗೆ ಹೋಗಿ ಏನಾದರೂ ಅಂದಿರ್ಬೋದು. ಯಾಕಂದ್ರೆ ಒಬ್ರಿಗೊಬ್ರು ಹೇಳಂಗಿಲ್ಲ. 4 ಜನ ನನಗೆ ಚಹಾ ಸ್ವಲ್ಪ ಬಂದಿತ್ತಂದ್ರೆ ನನ್ನ ಮನೆಗೆ ಊಟಕ್ಕೆ ಬರ್ತಾರೆ. ಎಲ್ಲರೂ ತಮ್ಮ ತಮ್ಮ ವಿಷಯವನ್ನ ಗೌಪ್ಯವಾಗಿ ಇಟ್ಕೊಂಡು ತಮ್ಮ ಮನೆಗೆ ಹೋದ್ರು ಅನ್ನುವಂಥ ಒಂದು ಪ್ರಸಂಗ. ಯಾಕಂದ್ರೆ ಹಳೆಯ ಸಾಹಿತಿಗಳಾಗಲಿ ಹಳೆಯ ಟೀಚರ್ಸ್ ಆಗಲಿ ನೋಡ್ರಿ ಭಾಳ ಚಂದ ಕಾಮಿಡಿ ಮಾಡ್ತಿದ್ರು. ಯಾಕಂದ್ರೆ ಆ ಕಾಮಿಡಿ ಮಾಡಿದ ಕಾಮಿಡಿಗೆ ಎಲ್ಲರೂ ಕಾಮಿಡಿ ಮಾಡುವಂಥ ಒಂದು ಸನ್ನಿವೇಶ ಅವಾಗ ಬರ್ತಿತ್ತು. ಆದ್ರೆ ಈಗ ಈ ಗೀಜುಗನ ಗೂಡು ಅನ್ನುವಂಥ ಒಂದು ಪೂರ್ಣಚಂದ್ರ ತೇಜಸ್ವಿಯವರ ಈ ಪಾಠವನ್ನ ಇವತ್ತಿನ ಒಂದು ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಪೂರ್ಣಚಂದ್ರ ತೇಜಸ್ವಿಯವರು ಬರೀತಾರೆ, ಗುಬ್ಬಚ್ಚಿ ಬಳಗಕ್ಕೆ ಸೇರಿದ ಪ್ರಸಿದ್ಧ ಹಕ್ಕಿ ಗೀಜುಗ. ನಾ ಹೇಳಿದ ಮೊದಲ, ಇದು ಒಂಥರ ಗುಬ್ಬಿದ್ದಂಗ. ಗುಬ್ಬಚ್ಚಿಯ ಬಳಗಕ್ಕೆ ಸೇರಿದ ಪ್ರಸಿದ್ಧ ಹಕ್ಕಿ ಗೀಜುಗ. ಇದು ಹುಲ್ಲಿನ ನಾರಿನಿಂದ ಕುಲಾವಿ ಆಕಾರದ ಗೂಡನ್ನು ನೇಯುವುದರಿಂದ ಈ ಕುಶಲ ಕಲೆಗಾಗಿ ಇದು ಎಲ್ಲರಿಗೂ ಗೊತ್ತಿರುತ್ತೆಂದು ಹೇಳಬಹುದು. ನೋಡ್ರಿ, ಕುಲಾಯಿ ಥರ ತನ್ನ ಕುಶಲತೆ, ಕರಕುಶಲ ಅನ್ನಕ್ಕೆ ಬರೋದಿಲ್ಲ, ಯಾಕಂದ್ರೆ ಅದಕ್ಕೆ ಕೈಯಿಂದ ಯೂಸ್ ಮಾಡೋಕ್ಕಿಲ್ಲ, ಕೇವಲ ಚೊಂಚಿನಿಂದ ಕೆಲಸ ಮಾಡ್ತದೆ. ಅದಕ್ಕೆ ಆ ತನ್ನ ಕುಶಲತೆಯಿಂದ ಆ ಕುಲಾವಿ ಆಕಾರದ ಒಂದು ಸುಂದರವಾದ ಗೂಡನ್ನು ಹೆಣಿತದ. ಅದಕ್ಕೆ ಜನ ಎಲ್ಲರೂ ಈ ಹಕ್ಕಿಯ ಬಗ್ಗೆ ಪರಿಚಿತರು. ಕೊಕ್ಕು ಮತ್ತು ಆಕಾರಗಳಲ್ಲಿ ಇದು ಗುಬ್ಬಚ್ಚಿಯನ್ನೇ ಹೋಲುವುದಾದರೂ ಮೈ ಪ್ರಧಾನವಾಗಿ ಹಳದಿ ಬಣ್ಣ. ನೋಡ್ರಿ, ಮೈಗೆ ಹಳದಿ ಬಣ್ಣವು ಮತ್ತು ಕಪ್ಪು ಬಣ್ಣದ ಇಲ್ಲಿ ಮೈಯೆಲ್ಲ ಹಳದಿ ಮತ್ತು ನೆತ್ತಿ ಮೇಲೆ ಕಪ್ಪು ಬಣ್ಣದ ಪಟ್ಟಿ ಇರ್ತದೆ. ಇರುವುದರಿಂದ ಇದನ್ನು ಸುಲಭವಾಗಿ ಗುರುತಿಸಬಹುದು. ನಾವು ಗುಬ್ಬಚ್ಚಿಗಳ ತರ ಇರ್ತದೆ, ಬಟ್ ಈ ಗುಬ್ಬಚ್ಚಿ ಹೆಂಗದ, ಮೈಯೆಲ್ಲ ಹಳದಿ ಬಣ್ಣ ಮತ್ತು ತಲೆ ಮೇಲೆ ಗುಬ್ಬಿ ತರ ಸ್ವಲ್ಪ ಕರಿ ಬಣ್ಣ ಅದ. ಚಿಕ್ಕಂದಿನಿಂದಲೂ ಗೀಜುಗನ ಗೂಡು ನನ್ನ ಗಮನ ಸೆಳೆದಿದೆ. ನೋಡ್ರಿ, ಚಿಕ್ಕಂದಿನಿಂದ ಗೀಜುಗನ ಗೂಡು ನನ್ನ ಗಮನ ಸೆಳೆದಿದೆ. ನಮ್ಮ ಮನೆಯೆದುರು ಇದ್ದ ಹೊಲಗಳಲ್ಲಿ ಎತ್ತರದ ಈಚಲು ಮರದ ಗರಿಗಳ ತುದಿಯಲ್ಲಿ, ಸಿಂಧಿಗಿಡ ರೀ, ಈಚಲು ಮರ ಅಂದ್ರೆ ಸಿಂಧಿಗಿಡದ ಗರಿಗಳ ತುದಿಯಲ್ಲಿ, ಆ ತುತ್ತ ತುದಿಯಲ್ಲಿ ಇವು ಗೂಡು ಕಟ್ಟುತ್ತಿದ್ದವು. ನೋಡ್ರಿ, ಯಾಕಂದ್ರೆ ಅವ್ರದ್ದು ಹೆಂಗ್ ಗೊತ್ತೇನ್ರಿ, ಯಾವ್ದಾದ್ರು ಒಂದು ಮರದ ತುದಿಗೆ ಗೂಡು ಕಟ್ತಾವ್ರಿ ಮತ್ತು ಕೆಳಗೆ ಬಾವಿದಾಗ ಹೋಗಿ ಕಟ್ತಾವು. ಯಾಕಂದ್ರೆ ಹಾವೆಲ್ಲ ಬಂದ ಹಾವಿಗೆ ಅದು ಗೂಡು ಹಿಂಗಿರೋದಿಲ್ರಿ, ಗೂಡು ಉಲ್ಟಾ ಇರ್ತದೆ. ಆ ಗೂಡಿನೊಳಗ ಒಳಗಡೆ ಹೋಗಿ ಹಿಂಗೆ ತತ್ತಿ ಇಟ್ಟು ಗುಬ್ಬಿ ಮರಿ ಮಾಡಿರ್ತದ್ರಲ್ಲಿ. ಯಾಕಂದ್ರೆ ಹಾವ ಕೆಳಗಡೆ ಮುಖ ಮಾಡಿ ಹೋದ್ರ ತತ್ತಿ ತಿನ್ನಕ ಅದು ಕಣ್ಣೊಳಗೆ ರಕ್ತ ಇರ್ತದ ಅಂತ ಹೇಳ್ತಾರೆ. ಆ ಹಾವ ಕೆಳಗಡೆ ರಪ್ಪ ಅಂತ ಬಿದ್ದು ಹೋಗ್ತದ್ರಿ. ಅಂದ್ರೆ ಆ ಹಾವಿನಿಂದ ತನ್ನ ಮಕ್ಕಳನ್ನು ಅಥವಾ ಮರಿಗಳನ್ನು ಅಥವಾ ಮೊಟ್ಟೆಗಳನ್ನ ರಕ್ಷಿಸುವುದಕ್ಕೆ ಇದು ಆ ರೀತಿ ಗೂಡನ್ನ ಕಟ್ತದ. ಎಲ್ಲಿ ಕಟ್ತದ? ಈಚಲ ಮರದ ಗರಿಗಳ ತುತ್ತ ತುದಿಯಲ್ಲಿ ಇವು ಗೂಡು ಕಟ್ಟುತ್ತಿದ್ದವು. ತೂಗುವ ತೊಟ್ಟಿಲಿನಂತೆ ಗಾಳಿಗೆ ತೂಗಾಡುತ್ತಿರುವ ಈ ಗೂಡುಗಳನ್ನು ಎಷ್ಟು ಭದ್ರವಾಗಿ ಕೊಂಬೆಗೆ ಕಟ್ಟಿರುತ್ತವೆಂದರೆ ಒಂದು ದಿನವೂ ಅವು ಕಳಚಿ ಬಿದ್ದುದನ್ನು ನೋಡಿಲ್ಲ. ನೋಡ್ರಿ, ಮೊದಲು ಆ ಗೂಡನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೊದಲು ಆ ಕೊಂಬೆಗೆ ತುದಿಗೆ ಭದ್ರವಾಗಿ ಹೆಣ್ಕೊಂಡು ಹೆಣ್ಕೊಂಡು ಕೆಳಗೆ ಬರ್ತಾವೆ. ಕೆಳಗೆ ಬಂದ ನಂತರ ಆಮೇಲೆ ಹಿಂಗೆ ತಗೊಂಡು ಬಂದು ಒಂದು ತರಾನ ಸೈಡ್ ಇದು ಮಾಡಿ ಆಮೇಲೆ ಕೆಳಗಡೆ ಒಂದು ಬಾಯಿ ಥರ ಮಾಡ್ತಾವೆ. ಬಿದ್ದಿಲ್ಲ. ಒಂದು ದಿನವೂ ಅವು ಕಳಚಿ ಬಿದ್ದುದನ್ನು ನಾನು ನೋಡಿಲ್ಲ. ಗೂಡು ಕಟ್ಟುವ ಸ್ಥಳ ಆಯ್ಕೆ ಮಾಡುವಾಗ ಗೀಜುಗನ ಹಕ್ಕಿ ಅಸಾಧಾರಣ ಬುದ್ಧಿವಂತಿಕೆ ತೋರುತ್ತದೆ. ನೋಡ್ರಿ, ಅದು ಹಂಗ ಎಲ್ಲಿ ಬೇಕಲ್ಲಿಗೆ ಮಾಡೋದಿಲ್ಲ. ಯಾಕಂದ್ರೆ ಹಾವು ಬರೀ ಗುಬ್ಬಿ ಕಪ್ಪಿ ಅಂತ ಇಲಿ ಇವುಗಳ ವಾಸನೆಯಿಂದ ನಮ್ಮ ಮನೆಯೊಳಗೆ ನಮ್ಮ ಹಂಡೆದಲ್ಲೆಲ್ಲ ಬಂದು ಕುಂಡೋದು ನೋಡಿರಿ ನೀವು, ನೀರಿನ ಬ್ಯಾರಲ್ ಹತ್ರ ಬಂದು ಕೂತಿರ್ತಾವೆ. ಅಂಥದ್ರಲ್ಲಿ ಆ ಗೂಡು ಕಟ್ಟುವ ಆಯ್ಕೆ ಮಾಡುವ ಜಾಗ ಗೀಜುಗನ ಹಕ್ಕಿಯ ಬುದ್ಧಿವಂತಿಕೆ ತುಂಬ ಅಸಾಧಾರಣ. ಅಂದ್ರೆ ಅದಕ್ಕೂ ಬಹಳ ಬುದ್ಧಿವಂತ. ಗೂಡು ಕಟ್ಟಲು ಪ್ರಶಸ್ತವಾದ ಎತ್ತರದ ಮರ ಸಿಕ್ಕದಿದ್ದರೆ ಅವು ಗಿಡಗಳ ಕೊಂಬೆಗಳಲ್ಲಿ ಗೂಡು ಕಟ್ಟಿದ್ದು ನೋಡಿದ್ದೇನೆ. ನೋಡಿ, ಎತ್ತರವಾದ ಒಂದು ತುದಿ ಎಲ್ಲ ಎಲ್ಲಿ ಸಿಗಲಿಲ್ಲ ಅಂದ್ರೆ ಕೊಂಬೆ ಒಳಗೆ ಗೂಡು ಕಟ್ತಾವ. ಆದರೆ ಹಾಗೆ ನೆಲಮಟ್ಟದಲ್ಲಿ ಗೂಡು ಕಟ್ಟುವಾಗೆಲ್ಲ ಗೀಜುಗ ಕೆಳಗಡೆ ಆಳವಾದ ಬಾವಿಯೋ ನದಿ ಕೆರೆಗಳ ಕಮರಿಯೋ ಇರುವೆಡೆ ಕಮರಿಗಳ ಕಡೆ ಬಾಗಿರುವ ಕೊಂಬೆಗಳ ತುತ್ತ ತುದಿಗೆ ಗೂಡು ಕಟ್ಟುತ್ತದೆ. ನಾನು ಆವಾಗಲೇ ಹೇಳಿದ್ರಿ, ಅಲ್ಲಿ ಯಾರಾದರೂ ಅದನ್ನು ತೆಗಿಯಕ್ಕೆ ಬಂದರೂ ಕೆಳಗೆ ಬೀಳಬೇಕು, ಬೇಕಾದ್ರೆ ಹಾವಿನಂತಹ ಕೆಲವು ವಿಷಕಾರಿ ವಸ್ತುಗಳು ಬಂದರೂ ಕೂಡ ಅಲ್ಲಿ ಬಿದ್ದು ಸಾಯಬೇಕು ಅನ್ನೋಂಥ ಕಟ್ಟುತ್ತದೆ. ಕೆಳಗಡೆ ಆಳವಾದ ಪ್ರಪಾತ ಇರುವುದರಿಂದ ಸ್ವಲ್ಪ ಆಯ ತಪ್ಪಿದರೂ ಕೊಂಬೆ ಸಮೇತ ಪಾತಾಳಕ್ಕೆ ಬೀಳುವ ಭಯದಲ್ಲಿ ಅದು ಗೂಡು ಕಟ್ಟಿರುವ ಬಳುಕುವ ಕೊಂಬೆಯ ಮೇಲೆ ಹೋಗಿ ಮೊಟ್ಟೆಗಳನ್ನಾಗಲಿ ಮರಿಗಳನ್ನಾಗಲಿ ಕದಿಯಲು ಬೆಕ್ಕು, ಹಾವು ಮೊದಲಾದ ಯಾವ ಪ್ರಾಣಿಗೂ ಧೈರ್ಯ ಬರುವುದಿಲ್ಲ. ಅವಾಗ ನೋಡ್ರಿ, ಅದು ಕಟ್ಟು ಪದ್ಧತಿ. ನಾವು ಸಂಸಾರವನ್ನು ಮಾಡೋದು ದೊಡ್ಡ ಮಾತಲ್ಲ. ಮಕ್ಕಳು, ಹೆಂಡತಿ ಇವ್ರನ್ನೆಲ್ಲ ನೋಡ್ರಿ, ಮದುವೆ ಆಗಿ ಅಂತೇಳಿ ಅವ್ರಿಗೊಂದು ಮನೆಯನ್ನು ಕಟ್ಟದ, ಅವ್ರಿಗೊಂದು ಒಳ್ಳೆಯ ಸಂಸಾರವನ್ನು ಕೊಡದ ನಾವು ಸತ್ತು ಹೋದ್ರೆ ಅದಕ್ಕೆ ಮನುಷ್ಯ ಅನ್ನಂಗಿಲ್ಲ. ಪಕ್ಷಿ ಪ್ರಾಣಿಗಳು ಕೂಡ ತಮ್ಮ ಸಂಸಾರವನ್ನು ಒಂದು ನಿರ್ದಿಷ್ಟವಾದ ಮನೆಯ ಅಥವಾ ನಿರ್ದಿಷ್ಟವಾದ ಜಾಗವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಸಂಸಾರವನ್ನು ನೀಗಿಸ್ತಾ, ತಮ್ಮ ಹೆಂಡತಿಯಾದ ಪ್ರಾಣಿಯನ್ನು ಜೋಪಾನ ಮಾಡ್ತಾ, ತಮ್ಮ ಮಕ್ಕಳನ್ನು ಆಹಾರ ಹುಡುಕಿಕೊಂಡು ಜೋಪಾನ ಮಾಡ್ತವ. ಅದೇ ನಾವು ಆ ಪಕ್ಷಿ ಮತ್ತು ಪ್ರಾಣಿಗಳಿಂದ ಕಲಿಯಬೇಕಾದ ವಿಶಿಷ್ಟವಾದ ಗುಣ ಅಂತ ಹೇಳ್ಬೋದು. ನಾನು ಚಿಕ್ಕಂದಿನಲ್ಲೇ ಗೀಜುಗನ ಗೂಡು ನೋಡಿದ್ದೇನಾದರೂ ಅದನ್ನು ಸವಿವರವಾಗಿ ಅಭ್ಯಾಸ ಮಾಡಿದ್ದು ಶಿವಮೊಗ್ಗದಲ್ಲಿ. ನೋಡ್ರಿ, ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯ ಊರು. ನಾನು ಸಣ್ಣಾಗಿದ್ದ ನಾವು ನೋಡಿರಿ, ನೀವು ನೋಡಿರಿ, ಬಟ್ ಅದನ್ನ ಈಗ ಗೀಜುಗನ ಗೂಡದ ಬಗ್ಗೆನೇ ನಮಗೆ ಪಾಠ ಬಂದಂದ್ರೆ ಸ್ವಲ್ಪ ನಿಮಗೆ ಲಕ್ಷ್ಯ ಹೋಗ್ತದೆ. ಯಾಕಂದ್ರೆ ಇಲ್ಲಿ ಎಷ್ಟೋ ಜನ ಒಕ್ಕಲತನ ಮನೆತನದಿಂದ ಬಂದ, ಕೃಷಿ ಮೂಲಾಧಾರವಾದಂಥ ಮನೆತನದಿಂದ ಬಂದಂಥ ಎಷ್ಟೋ ಜನ ಮಕ್ಕಳಿದ್ದೀರಿ. ಆ ಮಕ್ಕಳು ನಿಮ್ಗೆ ಗೊತ್ತಾಗ್ತದೆ, ನಮ್ಮ ತೋಟದ ಬಾವಿಯ ಒಂದು ಗಿಡದ ಟೊಂಗಿಯಲ್ಲಿ ಗುಬ್ಬಿ ಅಥವಾ ಗೀಜುಗದ ಗೂಡುಗಳಿದಾವೆ. ಆದ್ರೆ ಆ ಗೂಡಿನ ಬಗ್ಗೆ ನಾವು ಕೇರ್ಲೆಸ್ ಇರ್ತೀವಿ, ಯಾರೂ ನೋಡಿರಂಗಿಲ್ಲ. ಹೌದು, ನಮ್ಮಲ್ಲಿ ಇದಾವೆ. ಆದರೆ ಈಗ ಅದನ್ನು ನೋಡುವಂಥ ಕುತೂಹಲ ನಿಮಗಾಗ್ತದೆ. ಅನುಕೂಲವಾದ ಪರಿಸರ ಸಿಕ್ಕರೆ ಹಕ್ಕಿಗಳ ಸಂಖ್ಯೆ ಹೇಗೆ ಹೆಚ್ಚುತ್ತದೆ ಎನ್ನುವುದಕ್ಕೆ ಶಿವಮೊಗ್ಗ ಜಿಲ್ಲೆ ಒಂದು ಉದಾಹರಣೆ. ನೋಡಿ, ಯಾಕಂದ್ರೆ ಶಿವಮೊಗ್ಗ ಜಿಲ್ಲೆ ಒಂದು ಸುಂದರವಾದ ಮಲೆನಾಡಿನ ಸೊಬಗು. ಝರಿ ಹರಿದು ಬರುವ ನೀರು, ಗುಡ್ಡದ ಎತ್ತರವಾದ ನೀರು. ನೀವೆಲ್ಲ ಇದರೊಳಗೆ ಕೃಷ್ಣೇಗೌಡರ ಆನೆ ಅಂತ ಒಂದು ಪಾಠ ಇತ್ತು, ಅದರಲ್ಲಿ ಓದಿರಬೇಕು. ಅದೆಲ್ಲ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಮೂಡಿಗೆರೆ ಎಲ್ಲ ಅಲ್ಲೇ ಅದರ ಸ್ಟೋರಿ. ಅಲ್ಲಿ ಅದನ್ನು ನೋಡಿದರೆ ಒಂದು ಉದಾಹರಣೆ, ಶಿವಮೊಗ್ಗ ಜಿಲ್ಲೆಗೆ ಗಾಜನೂರು ಮತ್ತು ಲಕ್ಕವಳ್ಳಿ ನಾಲೆ ನೀರು ಬರಲು ಆರಂಭವಾದೊಡನೆ ಅಲ್ಲಿ ಎಲ್ಲೋ ಅಪರೂಪಕ್ಕೆ ಹೊಳೆದಡದಲ್ಲಿ ಕಾಣಬರುತ್ತಿದ್ದ ಗೀಜುಗನ ಗೂಡುಗಳು ಈಗ ಎಲ್ಲೆಂದರಲ್ಲಿ ಕಾಣುತ್ತಿವೆ. ಇದಕ್ಕೆ ಮುಖ್ಯ ಕಾರಣ ಆ ಜಿಲ್ಲೆಯಲ್ಲಿ ನಾಲಾ ನೀರಿನ ಆಧಾರದ ಮೇಲೆ ಭತ್ತ ಬೆಳೆಯುವುದರಿಂದ ಎಲ್ಲ ಋತುಮಾನಗಳಲ್ಲಿಯೂ ಒಂದಲ್ಲ ಒಂದು ಕಡೆ ಕೊಯ್ಲಿಗೆ ಬಂದ ಭತ್ತ ಬೆಳೆ ಇದ್ದೇ ಇರುತ್ತದೆ. ಒಂದಿದು. ಈಗ ಗುಡ್ಡದ ಮೇಲೆ ಗಿಡಗಳು ಹೋಗಿ ಪಕ್ಷಿಗಳ ಗೂಡು ಕಟ್ಟಂಗಿಲ್ರಿ. ಯಾಕಂದ್ರೆ ಪಕ್ಷಿಗಳು ಎಲ್ಲಿ ಗೂಡು ಕಟ್ತಾವ, ಎಲ್ಲಿ ಧಾನ್ಯಗಳು ಬೆಳೀತಿರ್ತಾವ, ಎಲ್ಲಿ ಹಣ್ಣು ಹಂಪಲುಗಳು ಬೆಳೀತಿರ್ತಾವ, ಆ ಪರಿಸರವನ್ನು ನೋಡಿ ಅಲ್ಲೇ ಒಂದು ಸುರಕ್ಷಿತವಾದ ಜಾಗವನ್ನ. ಇಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಎಲ್ಲಿಂದ ಗಾಜನೂರು ಮತ್ತು ಲಕ್ಕವಳ್ಳಿ ಅನ್ನೋ ಎರಡು ಊರುಗಳಿಗೆ ಒಂದು ನಾಲೆಯನ್ನು ತಂದರು. ನಾಲೆ ಅಂದ್ರೆ ನೀರಿನ ಹರಿವು. ಆ ನೀರಿನ ಹರಿವು ಬಂದ ತಕ್ಷಣ ಅಲ್ಲಿ ಜನಗಳ ಭತ್ತವನ್ನು ಬೆಳೆಯಕ್ಕೆ ಚಾಲು ಮಾಡಿದರು. ಭತ್ತಗಳ ಬೆಳೆಯೋದ್ರಿಂದ ನೋಡ್ರಿ, ಈ ಪಡವನ್ನು ಕೊಯ್ಲು ಮಾಡಿದ್ರೆ ಮತ್ತೊಂದು ಪಡ ಬಂದಿರ್ತದೆ, ಮತ್ತೊಂದು ಕಡೆ ಮತ್ತೊಂದು ಗದ್ದೆಯಲ್ಲಿ ಭತ್ತ ಬಂದಿರ್ತದೆ. ಸತತವಾಗಿ ಭತ್ತ ತಿನ್ನೋದಕ್ಕೆ ಆ ಪಕ್ಷಿಗಳಿಗೆ ಸಿಗ್ತಾವ ಅನ್ನೋ ಕಾರಣಕ್ಕೆ ಈಗ ಅಲ್ಲಿ ಪಕ್ಷಿಗಳು ಸುಮಾರಾಗಿ ನೆಲೆ ನಿಂತು ಅಲ್ಲಿ ಗೂಡುಗಳನ್ನು ನಾವು ಕಾಣಬಹುದು. ಆಧಾರವಾಗಿ ಭತ್ತ ಬೆಳೆಯೋದ್ರಿಂದ ಎಲ್ಲ ಋತುಮಾನಗಳಲ್ಲಿ ಒಂದಲ್ಲ ಒಂದು ಕಡೆ ಕೊಯ್ಲಿಗೆ ಬಂದ ಭತ್ತದ ಬೆಳೆ ಇದ್ದೇ ಇರುತ್ತದೆ. ಗೀಜುಗನ ಹಕ್ಕಿಗಳಿಗೆ ಇಲ್ಲಿ ವರ್ಷವಿಡೀ ನಿರಂತರ ಆಹಾರ ಸಿಗುತ್ತದೆ.
ಇಲ್ಲಿ ಒಂದೇನು ತಿಳ್ಕೋಬೇಕು, ನಾವು ಬೆಂಗಳೂರು ಚಂದ ಕಾಣ್ತದಂತೆ ನಾವು ಹೆಂಡತಿನ ಕರ್ಕೊಂಡು ಓಡಿ ಹೋಗ್ತೀವಿ ಅಥವಾ ಮಕ್ಕಳನ್ನ ಕರ್ಕೊಂಡು ಓಡಿ ಹೋಗ್ತೀವಿ. ಬೆಂಗಳೂರು ಚಂದ ಅಲ್ಲ, BC ಆದ ನಂತರ ಬೆಂಗಳೂರಿನಾಗ ಚಂದ ಅಲ್ಲ, ನಮಗೆ ಯಾವ ಏರಿಯಾನಲ್ಲಿ ನಮಗೆ ಉದ್ಯೋಗ ಸಿಗಬೇಕು, ಆ ಉದ್ಯೋಗದಿಂದ ನಮಗೆ ಏನಾದರೂ ವರಮಾನ ಬರ್ತಾ ಇದ್ರೆ ಅಥವಾ ನಮ್ಮ ಸಂಬಳ ಬರ್ತಾ ಇದ್ರೆ ಆ ಸಂಬಳದಿಂದ ನಾವು ಇರುವಂಥ ಒಳ್ಳೆಯ ಒಂದು ಪರಿಸರದಲ್ಲಿ ಬದುಕಬೇಕು ಅನ್ನೋದನ್ನ ಮೊದಲು ಡಿಸೈಡ್ ಮಾಡ್ಕೋಬೇಕು. ಇದನ್ನೆಲ್ಲ ನಾವು ಕಲಿಯೋದು ಸೃಷ್ಟಿಯಲ್ಲಿ ಕಲಿಬೇಕಾದದ್ದು ಪ್ರಾಣಿ ಪಕ್ಷಿಗಳಿಂದ. ಒಬ್ಬರಿಂದ ಒಬ್ಬರು ನೋಡಿ ನಾವು ಎಂದೂ ಕಲಿಯಂಗಿಲ್ರಿ. ಮಾನವ ಮಾನವನನ್ನು ದ್ವೇಷಿಸ್ತಾನೆ ಹೊರತು ಪ್ರೀತಿಸಂಗಿಲ್ಲ. ಆ ಪ್ರೀತಿಸುವುದಿಲ್ಲ ಅನ್ನೋ ಕಾರಣಕ್ಕೆ ಅವನನ್ನು ಅನುಸರಿಸಂಗಿಲ್ಲ. ಇನ್ನು ರೈತರ ಭತ್ತದ ಜೊತೆ ಕಬ್ಬನ್ನು ಬೆಳೆಯುವುದರಿಂದ ಗೀಜುಗನ ಹಕ್ಕಿಗಳಿಗೆ ಗೂಡು ಕಟ್ಟಲು ಅಗತ್ಯವಾದ ನಾರು ಸಹ ನಿರಾಯಾಸವಾಗಿ ಸಿಗುತ್ತದೆ. ಗೀಜುಗನ ಹಕ್ಕಿಗಳು ಈಗ ಹಳ್ಳ ಕೊಳ್ಳ ಗುಂಡಿಗಳತ್ತ ಬಾಗಿರುವ ಪ್ರತಿಯೊಂದು ಕೊಂಬೆಗಳ ಮೇಲೂ ಕಬ್ಬಿನ ಗರಿಗಳನ್ನು ಸೀಳಿ ಸಂಪಾದಿಸಿದ ನಾರುಗಳಿಂದ ಸಾಲು ಸಾಲು ಗೂಡುಗಳನ್ನು ನಿರ್ಮಿಸುತ್ತವೆ. ನೋಡ್ರಿ, ಮನಿ ಕಟ್ಟಬೇಕಾದ್ರೆ ಮೊದಲು ಏನ್ರಿ ಆಜು ಬಾಜು ಕಟ್ಟಿಗೆ ಸಿಗ್ತಾವೇನ, ಪತ್ರೆ ಸಿಗ್ತಾವೇನ ನಾವು ನೋಡ್ತೀವಿಲ್ಲೋ. ಆ ಕಬ್ಬ ಬೆಳೆಯೋದ್ರ ಜೊತೆ ಆ ಕಬ್ಬಿನ ಚಗಳಂತಿಲ್ಲ ನೀವು ರೌದಿ, ಅದನ್ನ ಅದರ ಎಲೆಗಳನ್ನು ತಕ್ಕೊಂಡು ಹೋಗಿ ಅದನ್ನು ಸೀಳಿ ಅದರಿಂದ ಮನೆಗಳನ್ನು ಕಟ್ಟಕ ಒಳ್ಳೆಯ ಒಂದು ಅನುಕೂಲತೆ ಇದೆ ಅನ್ನೋದ್ರಿಂದ ಯಾವ ನಾಲೆಯಲ್ಲಿ ಎಲ್ಲೇ ನೀರಿದ್ದಲ್ಲಿ ಕೂಡ ಗಿಡ ಮರಗಳ ಕೊಂಬೆಗಳಲ್ಲಿ ಗೀಜುಗನ ಗೂಡುಗಳು ಕಾಣ್ತವ. ಆದರೆ ಗೀಜುಗನ ಗೂಡುಗಳಿಂದ ತೊಂದರೆಗೊಳಗಾಗಿರುವುದೆಂದರೆ ಟೆಲಿಫೋನ್ ಮತ್ತು ವಿದ್ಯುತ್ ಶಕ್ತಿ ಇಲಾಖೆಯವರು. ಯಾಕಂದ್ರೆ ಗಿಡದಾಗೆಲ್ಲ ಅವರೇ ಇಲಾಖೆಯವರು ಕಬ್ಬಿನ ಗದ್ದೆಗಳ ಬಳಿ ಎಳೆದಿರುವ ತಂತಿಗಳ ಮೇಲೆ ಸಾಲು ಸಾಲಾಗಿ ಜೋತಾಡುತ್ತಿರುವ ಸಾವಿರಾರು ಗೀಜುಗನ ಗೂಡನ್ನು ನೋಡಬಹುದು. ನೋಡ್ರಿ, ಅದು ಡಿಫೆಂಡಿವ್ ಏರಿಯಾ, ಬಹಳ ಭದ್ರವಾದ ಏರಿಯಾ, ಅಲ್ಲಿ ನಾವು ನೋಡ್ಬೋದು. ಈಗ ಆ ನೋಡಬಹುದು, ವಿದ್ಯುತ್ ತಂತಿಗಳಿಗೆ ಕಟ್ಟಿದ ಗೋಡೆಯನ್ನು ಬೀಳುವುದಿಲ್ಲ. ಆದರೆ ಕೊಂಬೆಯ ಮೇಲೆ ಗೂಡು ಕಟ್ಟಿದಾಗ ಅತ್ತಿತ್ತ ಜಾರದ ಹಾಗೆ ಬಿಗಿಯುವಂತೆ ತಂತಿಯ ಮೇಲೆ ಕಟ್ಟಿದಾಗ ಸಾಧ್ಯವಾಗುವುದಿಲ್ಲ. ವಿದ್ಯುತ್ ತಂತಿಗೆ ಕೊಂಬೆಗಳಂತೆ ಅಡ್ಡ ಕವಲಗಳಿರುವುದಿಲ್ಲ. ಕೆಳಗೆ ಬೀಳದಂತೆ ಭದ್ರವಾಗಿ ಬಿಗಿದರೂ ಅಡ್ಡಲಾಗಿ ಅವನ್ನು ಸುಲಭವಾಗಿ ಜರಿಸಬಹುದು. ನೋಡಿ, ಈ ನಾವು ಗೈ ತಾರಂತೇಳಿ ಕಂಬಗಳು ಬೀಳಬಾರ್ದು ಅಂತ ಹೊಲದಾಗ ಜಗ್ಗಿ ಕಟ್ಟಿರ್ತಾರೆ. ಅಲ್ಲಿ ಮ್ಯಾಲ ಕಟ್ಟಿದ್ರೆ ಪರವಾಗಿಲ್ಲ, ಬಟ್ ಅವು ಮ್ಯಾಲ ಕಟ್ಟಂಗಿಲ್ರಿ. ಆ ಗೂಜಿಗೆ ಕಟ್ಟಿದ್ವು ಅಂದ್ರೆ ಆ ಸ್ಲೈಡಿಂಗ್ ಇರುವಂಥ ಒಂದು ಇಳಿಜಾರು ಇರುವಂಥ ತಾರಿಗೆ ಆ ಸರಿದು ಬಂದ ಕೆಳಗೆ ಬೀಳ್ತಿರ್ತಾವ. ಆ ಬೀಳದಂತೆ ಭದ್ರವಾಗಿ ಬಿಗಿದರೂ ಅಡ್ಡಡ್ಡಲಾಗಿ ಅವುಗಳನ್ನು ಸುಲಭವಾಗಿ ಜರುಗಿಸಬಹುದು. ಜೋರಾಗಿ ಗಾಳಿ ಬೀಸಿದಾಗ ಅವು ಅಷ್ಟೂ ಗೂಡುಗಳು ಜಾರಿ ಜರುಗುತ್ತಾ ಕಂಬದ ಇನ್ಸುಲೇಟರ್ ಬಳಿ ಎಲ್ಲ ಪಿಂಡಿ ಕಟ್ಟಿದಂತೆ ಸಿಕ್ಕಿಕೊಂಡು ಮಳೆ ಬಂದ ಕೂಡಲೇ ತೊಯ್ದು ಗೂಡುಗಳಿಂದ ಶಾರ್ಟ್ ಸರ್ಕ್ಯೂಟ್ ಆರಂಭವಾಗುತ್ತದೆ. ಗೀಜುಗನ ಹಕ್ಕಿಗಳಿಂದ ಗೂಡುಗಳಿಂದ ರೈತರಿಗೆ ಹೆಚ್ಚಿನ ತೊಂದರೆ ಇಲ್ಲದಿದ್ದರೂ ಸರ್ಕಾರಿ ಇಲಾಖೆಗಳಿಗೆ ತೊಂದರೆಯಾಗುತ್ತಿರುವುದು ಅಪರೂಪದ ಸಂಗತಿ ಅಂತ ಹೇಳ್ತಾರೆ.
ಅಪರೂಪದ ವಿಚಾರ ನೋಡ್ರಿ. ಅದೇನಾಗ್ತದೆ, ಕಟ್ಟಿದ ಗೂಡು. ಈಗ ನೋಡ್ರಿ, ನಿಮ್ಮಲ್ಲೇ ಏನಾದರೂ ಒಂದು ವೈರ್ ಮೇಲೆ ಏನಾದರೂ ಹಿಂಗೆ ಹಸಿ ಕಟ್ಟಿಗೆ ಎಲ್ಲ ಹೋಗಿದ್ರೆ ಅಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗ್ತದಲ್ರಿ, ಆ ಊರಾಗಿನ ಲೈಟ್ ಎಲ್ಲ ಹೋಗಿಬಿಡ್ತಾವೆ. ರೈತರಿಗೆ ಶಾರ್ಟ್ ಸರ್ಕ್ಯೂಟ್ ಆತಂದ್ರೆ ಅವ್ರ ರೈತರು ಏನು ಮಾಡ್ರಿ, ಹಂಗಾರೆ ಯೂಸ್ ಮಾಡ್ಕೋತಾರೆ. ಆದ್ರೆ ಏನಾದರೂ ತಂತಿಗೆ ಏನಾದರೂ ಆದ್ರೆ ಒಬ್ಬ ಸರ್ಕಾರಿ ವಿದ್ಯುತ್ ಡಿಪಾರ್ಟ್ಮೆಂಟ್ದವ್ರು ಬಂದು ಅದನ್ನು ರಿಪೇರಿ ಮಾಡಬೇಕಾದ್ರೆ ಅವರಿಗೆ ಏನಾಗ್ತದಪ್ಪ ಅಂದ್ರೆ ತುಂಬ ತೊಂದರೆ ಆಗ್ತದೆ. ಇನ್ನು ಮುಂದಿನ ಪಾಠವನ್ನು ಮುಂದುವರಿಸೋಣ.